ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕೆಲವು ಸಮಸ್ಯೆಗಳಿಗೆ ಸರಳವಾಗಿ ಪರಿಹಾರ ಇರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಈ ಸಮಸ್ಯೆಗಳನ್ನ ಮನೆಯಲ್ಲಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹಿರಿಯರು ಏನಾದ್ರೂ ಒಂದು ದಾರಿ ಹುಡುಕ್ತಾ ಇದ್ರು. ಅಂಥದ್ರಲ್ಲಿ ಈ ಸ್ನಾನ ಅನ್ನೋದು ಸಹ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಹಿಂದೆ ನಾವೆಲ್ಲ ನೋಡ್ತೀವಿ, ಈಗಲೂ ನಾವೆಲ್ಲ ಮಾಡ್ತಾ ಇರ್ತೀವಿ. ದೃಷ್ಟಿ ಆಗಿದೆ ಅಂತ ಅನ್ನುವಾಗ ಉಪ್ಪು ನಿವಾಳಿಸೋದಿರ್ಬೋದು, ಮೆಣಸಿನಕಾಯಿ ಉಪ್ಪು ಸಾಸಿವೆಯನ್ನ ನಿವಾಳಿಸಿ ಬೆಂಕಿಗೆ ಹಾಕ್ತಕ್ಕಂಥದ್ದು, ಅಥವಾ ಬೆಂಕಿಯನ್ನ ಮಾಡಿ ದೇಹದ ಸುತ್ತ ಅದನ್ನ ತಿರುಗಿಸಿ ಆಚೆ ಹಾಕ್ತಕ್ಕಂಥದ್ದು, ಈ ತರ ಮಾಡಿ ದೇಹದಲ್ಲಿರ್ತಕ್ಕಂಥ ನೆಗೆಟಿವಿಟಿನ, ಮೈಯಲ್ಲಿರ್ತಕ್ಕಂಥ ನೋವುಗಳನ್ನ ಅಥವಾ ಯಾವುದೇ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ತಾ ಇದ್ರು. ಹೊರಗಡೆಯಿಂದ ಬಂದಾಗ ಕೆಲವೊಬ್ರು ದೃಷ್ಟಿ ತಾಕ್ಬಿಟ್ಟಿದೆ ಅಥವಾ ಏನೋ ಒಳ್ಳೇದ್ ಮಾಡ್ಕೊಂಡ್ ಬಂದಾಗ ಬೇರೆಯವ್ರ ದೃಷ್ಟಿ ಬೀಳ್ಬಾರ್ದು ಅಂತ ಹೇಳ್ಬಿಟ್ಟು ಕುಂಬಳಕಾಯಿ ಒಡೆಯೋದಿರ್ಬೋದು, ನಿಂಬೆಹಣ್ಣಿಂದ ಇರ್ಬೋದು, ಬೆಂಕಿಯಿಂದ ಇರ್ಬೋದು, ನೀರಿನಿಂದ ಇರ್ಬೋದು, ಯಾವುದೋ ಒಂದು ರೀತಿನಲ್ಲಿ ದೃಷ್ಟಿಯನ್ನ ತೆಗೆದಾಕ್ತಾ ಇದ್ರು. ಅಂಥದ್ರಲ್ಲಿ ಸುಲಭವಾಗಿ ಯಾವುದೇ ಖರ್ಚಿಲ್ಲದೆ ಆರೋಗ್ಯವನ್ನ ಕಾಪಾಡ್ಕೊಂಡು, ಹಣಕಾಸಿನ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಂಡು, ಆಗದೆ ಇರೋ ಕೆಲಸಗಳೆಲ್ಲವೂ ಸಹ ಸುಸೂತ್ರವಾಗಿ ಆಗಿ ಶುಭ ಕಾರ್ಯಗಳು ಮನೆಯಲ್ಲಿ ನಡಿಬೇಕು ಅಂತಂದ್ರೆ ನೀರಿಗೆ ಈ ವಸ್ತುಗಳನ್ನ ಹಾಕೊಂಡು ಸ್ನಾನ ಮಾಡೋದ್ರಿಂದ ಊಹಿಸದೆ ಇರುವಷ್ಟು ಲಾಭಗಳನ್ನ ಪಡ್ಕೊಳ್ಬಹುದು. ಅಷ್ಟೇ ಒಳ್ಳೆಯ ಅದೃಷ್ಟವನ್ನು ಸಹ ತಂದ್ಕೊಳ್ಬಹುದು ಅಂತ ಅದ್ಭುತವಾದ ಒಂದು ಪ್ರಯೋಜನ ನೀರಿನಲ್ಲಿದೆ. ಹಾಗೆ ನೀರಿನಲ್ಲಿ ಹಾಕ್ತಕ್ಕಂಥ ವಸ್ತುಗಳಲ್ಲಿ ಇದೆ. ಇದೆಲ್ಲವನ್ನು ಸಹ ಪ್ರತಿದಿನ ಸ್ನಾನ ಮಾಡುವಾಗ ಸಮಸ್ಯೆ ಇರ್ತಕ್ಕಂಥವ್ರು ಯಾವ ಸಮಸ್ಯೆ ಇದೆ ಅಂತ ನೋಡ್ಕೊಂಡು ಅದಕ್ಕೆ ತಕ್ಕಂತಹ ವಸ್ತುಗಳನ್ನ ಅದ್ರಲ್ಲಿ ಹಾಕೊಳ್ಬೇಕಾಗುತ್ತೆ. ಈಗ ನೋಡಿ, ಪ್ರೀತಿ ಇಲ್ಲ, ಒಬ್ರಿಗೊಬ್ರು ಕಂಡ್ರೆ ಆಗೋದಿಲ್ಲ, ಪ್ರೇಮ ಇಲ್ಲ, ಆಕರ್ಷಣೆ ಇಲ್ಲ ನಮ್ಮಲ್ಲಿ, ದಾಂಪತ್ಯದಲ್ಲಿರ್ಬೋದು ಅಥವಾ ಸ್ನೇಹಿತರಲ್ಲಿರ್ಬೋದು ಅಥವಾ ಯಾವುದೋ ಒಂದು ಸಂಬಂಧದಲ್ಲಿರ್ಬೋದು, ನಮ್ಮನ್ ಕಂಡ್ರೆ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥವ್ರೆಲ್ಲರೂ ಸಹ ನೀರಿನಲ್ಲಿ ಗುಲಾಬಿ ಜಲವನ್ನ, ಅಂದ್ರೆ ರೋಸ್ ವಾಟರ್ ಅಂತ ಹೇಳ್ತೀವಿ, ಅದನ್ನ ಹಾಕೊಳ್ಬೋದು, ಅಥವಾ ಗುಲಾಬಿ ದಳಗಳನ್ನ ಹಾಕೋಬಹುದು, ಅಥವಾ ಗುಲಾಬಿ ಸೆಂಟನ್ನ ಅತ್ತರು ಅಂತ ಹೇಳ್ತೀವಿ, ಅದನ್ನಾದ್ರೂ ಹಾಕೊಂಡು ಸ್ನಾನ ಮಾಡ್ಕೊಳ್ಬಹುದು. ಗುಲಾಬಿ ಹೂಗಳಿಂದ ಮಾಡಿರ್ತಕ್ಕಂಥ ಸೋಪನ್ನು ಬಳಸಬಹುದು. ಈ ರೀತಿ ಮಾಡ್ಕೊಂಡು ಆ ಆಕರ್ಷಣೆಯನ್ನ ಅಥವಾ ಪರಸ್ಪರ ಅನ್ಯೋನ್ಯತೆಯನ್ನ ಜಾಸ್ತಿ ಮಾಡ್ಕೊಳ್ಬಹುದು. ಇನ್ನು ಯಾರಿಗೆಲ್ಲ ಮದುವೆ ಆಗ್ತಾ ಇರೋದಿಲ್ವೋ, ಮದುವೆ ತಡ ಆಗ್ತಾ ಇದೆ, ನೋಡಿದ ಗಂಡುಗಳಾಗಿರ್ಬೋದು, ಹೆಣ್ಣು ಇರ್ಬೋದು, ಸಂಬಂಧ ಕುದುರ್ದಂಗೆ ಕುದುರಿ ಅದು ದೂರ ಹೋಗ್ತಾ ಇರುತ್ತೆ, ಒಪ್ಕೊಳ್ತಾ ಇಲ್ಲ, ತುಂಬಾ ತಡ ಆಗ್ತಾ ಇದೆ, ವಯಸ್ಸು ಮುಂದಕ್ಕೆ ಹೋಗ್ತಾ ಇದೆ, ಎಷ್ಟೆಲ್ಲ ಪೂಜೆ ಮಾಡಿದ್ರು ಆಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಅರಿಶಿನವನ್ನ ತಗೊಂಡು ಒಂದು ಚಿಟಿಕೆ ಅಥವಾ ಒಂದು ಸ್ಪೂನನ್ನ ಅರಿಶಿನವನ್ನ ತಗೊಂಡು ಲಕ್ಷ್ಮೀನಾರಾಯಣನ ಮನಸ್ಸಿನಲ್ಲಿ ನೆನೆಸಿ ಗುರುವನ್ನ ನೆನೆಸ್ಕೊಂಡು ನೀರಿನೆಲ್ಲ ಹಾಕೊಂಡು ಸ್ನಾನವನ್ನ ಮಾಡ್ಕೊಳ್ಬೇಕು. ಪ್ರತಿದಿನ ಈ ರೀತಿ ಮಾಡ್ಕೊಂತಾ ಬರ್ತಾ ಇದ್ರೆ ಶೀಘ್ರದಲ್ಲೇ ವಿವಾಹ ಭಾಗ್ಯ ಅನ್ನೋದು ಕೂಡಿ ಬಂದ್ಬಿಡುತ್ತೆ. ಕಂಕಣ ಭಾಗ್ಯ ಅನ್ನೋದು ಬೇಕು, ತಡವಾಗಿ ಮಾಡ್ಕೊಳ್ತಾ ಇರ್ತಾರೆ ಸುಮ್ ತುಂಬಾ ಜನ, ಆದ್ರೆ ಆಗ್ಲಿಲ್ಲ ಅಂತ ಅಂದ್ರೆ ತುಂಬಾ ಯೋಚನೆನೂ ಮಾಡ್ತಾ ಇರ್ತಾರೆ. ಇಂಥದನ್ನ ನಿವಾರಣೆ ಮಾಡೋದಕ್ಕೆ ಸುಲಭ ಪರಿಹಾರ, ಏನೇ ಬೇರೆ ಪರಿಹಾರ ಮಾಡ್ಕೊಂಡು ಇದನ್ನು ಸಹ ಮಾಡ್ಕೊಂಡ್ರೆ ಬೇಗ ಒಳ್ಳೇದಾಗ್ತಕ್ಕಂಥದ್ದು. ಹಣಕಾಸಿನ ಸಮಸ್ಯೆ ಇರ್ತಕ್ಕಂಥವ್ರೆಲ್ಲರೂ ಸಹ ಏಲಕ್ಕಿಯ ಪುಡಿಯನ್ನ ಅಥವಾ ಕಾಫಿ ಪುಡಿಯನ್ನ ಅಥವಾ ಈ ಒಂದು ಚಕ್ಕೆ ಪುಡಿ ಬರುತ್ತೆ, ಸಿನ್ನಮನ್ ಪುಡಿ ಪೌಡರ್ ಅಂತ ಹೇಳ್ತೀವಿ, ಅಡಿಗೆ ಪದಾರ್ಥಗಳಲ್ಲಿ ಮಸಾಲಾ ದಿನಸುಗಳಲ್ಲಿ ಬಳಸ್ತಕ್ಕಂಥದ್ದು. ಇದನ್ನ ಪೌಡರ್ ಅನ್ನ ಇದರಲ್ಲಿ ಯಾವ್ದಾದ್ರೂ ಸರಿ ಒಂದು ಪೌಡರ್ ಅನ್ನ ದಿನನಿತ್ಯ ಹಾಕೊಂಡು ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ಶುಕ್ರನ ಬಲ ಜಾಸ್ತಿ ಆಗುತ್ತೆ, ಲಕ್ಷ್ಮಿಯ ಕಟಾಕ್ಷ ಅನ್ನೋದು ಸಿಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ. ಇನ್ನು ದೇಹದಲ್ಲಿ ಆರೋಗ್ಯ ಸರಿ ಇಲ್ಲ, ಮೈಕೈ ನೋವು ಬರ್ತಾ ಇದೆ, ವಿಪರೀತ ದೇಹದಲ್ಲಿ ಬಾ ಬಾಧೆ ಆಗ್ತಾ ಇದೆ, ತುಂಬಾ ಭಾರ ಆಗ್ತಾ ಇದೆ, ಅಥವಾ ಏನೋ ಒಂದು ಹೇಳ್ಕೊಳಕ್ ಆಗದೆ ಇರೋರು ಎಷ್ಟು ನೋವುಗಳು ಬರ್ತಾ ಇದೆ ದೇಹದಲ್ಲಿ ಅಂತಂದ್ರೆ ಅಂತವರೆಲ್ಲರೂ ಸಹ ಒಂದು ಇಡೀ ಕಲ್ಲುಪ್ಪನ್ನ ಹಾಕೊಂಡು ಸ್ನಾನವನ್ನ ಮಾಡೋದ್ರಿಂದ ದೇಹಕ್ಕೆ ಆಗಿರ್ತಕ್ಕಂಥ ಆಯಾಸ ಇರ್ಬೋದು, ಆಲಸ್ಯ ಇರ್ಬೋದು, ಅಥವಾ ನೋವುಗಳಿರ್ಬೋದು, ಎಲ್ಲವೂ ಸಹ ದೂರ ಆಗ್ಬಿಡುತ್ತೆ. ಇನ್ನು ಸಂಬಂಧಗಳು ಸುಧಾರಣೆ ಆಗ್ಬೇಕು, ಖಿನ್ನತೆ ಕಡಿಮೆ ಆಗ್ಬೇಕು, ಮನಸ್ಸಿಗೆ ತುಂಬಾ ಘಾಸಿ ಆಗ್ತಾ ಇದೆ, ತಳಮಳ ಆಗ್ತಾ ಇರುತ್ತೆ, ಯಾವಾಗ ನೋಡಿದ್ರು ಏನೋ ಕಳ್ಕೊಂಡಿರೋ ತರ ಇರ್ತಾರೆ, ತುಂಬಾ ಬಾಧೆ ಪಡ್ತಾ ಇರ್ತಾರೆ, ಖಿನ್ನತೆಯನ್ನ ಅನುಭವಿಸ್ತಾ ಇರ್ತಾರೆ ಅಂತ ಅನ್ನೋರೆಲ್ಲರೂ ಸಹ ಮನಸ್ಸು ಸಂತೋಷವಾಗಿರ್ಬೇಕು, ಉಲ್ಲಾಸವಾಗಿರ್ಬೇಕು, ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು ಅಂತಂದ್ರೆ ಅವರೆಲ್ಲರೂ ಸಹ ನೀರಿನಲ್ಲಿ ಹಾಲನ್ನ ಒಂದು ಅರ್ಧ ಲೋಟ ಹಾಲನ್ನ ಅಥವಾ ಒಂದೆರಡು ಸ್ಪೂನ್ ಹಾಲನ್ನ ಹಾಕೊಂಡು ಸ್ನಾನವನ್ನ ಮಾಡ್ಕೋಬೇಕು. ಆಗ ಮನಸ್ಸಿನಲ್ಲಿರ್ತಕ್ಕಂಥ ತಳಮಳ ಎಲ್ಲವೂ ಸಹ ಕಡಿಮೆ ಆಗ್ತಾ ಇರುತ್ತೆ. ಇನ್ನು ಚರ್ಮದ ಸೌಂದರ್ಯಕ್ಕೋಸ್ಕರ, ಚರ್ಮದ ಅಲರ್ಜಿಗೋಸ್ಕರ ಅಥವಾ ಈ ಚರ್ಮದಕ್ಕೆ ಯಾವುದೇ ಒಂದು ರೀತಿಯ ಸಮಸ್ಯೆಗಳು ದೂರ ಆಗ್ಬೇಕು, ಸೌಂದರ್ಯ ಅನ್ನೋದು ವೃದ್ಧಿ ಆಗ್ಬೇಕು ಅನ್ನೋದಾದ್ರೆ ತುಪ್ಪವನ್ನ ಹಾಕಿ, ಒಂದು ಸ್ಪೂನ್ ತುಪ್ಪವನ್ನ ಹಾಕಿ ನೀರಿನಲ್ಲಿ ಸ್ನಾನವನ್ನ ಮಾಡ್ಕೊಳ್ಳೋದ್ರಿಂದ ಅಲರ್ಜಿ ಅನ್ನೋದು ದೂರ ಆಗುತ್ತೆ, ಮತ್ತೆ ಸುಕ್ಕು ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ, ಮತ್ತೆ ಚರ್ಮದ ಯಾವುದೇ ಒಂದು ತೊಂದರೆಗಳು ಸಹ ಕಡಿಮೆ ಆಗ್ತಾ ಇರುತ್ತೆ. ಹಾಗೆ ಚಂದನದ ಪೌಡರ್ ಅನ್ನು ಸಹ ಹಾಕೊಂಡು ಸ್ನಾನ ಮಾಡೋದ್ರಿಂದ, ಅಂದ್ರೆ ಗಂಧದ ಪುಡಿ ಅಂತ ಹೇಳ್ತೀವಿ, ಸ್ಯಾಂಡಲ್ ಪೌಡರ್ ಅಂತ ಹೇಳ್ತೀವಿ, ಇದನ್ನ ಹಾಕೊಂಡು ಸ್ನಾನ ಮಾಡೋದ್ರಿಂದ ಸೌಂದರ್ಯ ವೃದ್ಧಿ ಆಗುತ್ತೆ. ಹಾಗೆ ಚರ್ಮಕ್ಕೆ ಇರ್ತಕ್ಕಂಥ ತೊಂದರೆಗಳೆಲ್ಲವೂ ಸಹ ಕಡಿಮೆ ಆಗ್ತಾ ಇರುತ್ತೆ. ಇದೆಲ್ಲದರ ಜೊತೆಗೆ ಇನ್ನು ಮುಖ್ಯವಾಗಿ ಇರ್ತಕ್ಕಂಥದ್ದು ಏನು ಅಂತಂದ್ರೆ ಪಟಿಕ ಅಂತ ಹೇಳ್ತೀವಿ, ಅಂದ್ರೆ ಆಲಂ ಅಂತ ಹೇಳ್ತೀವಿ. ಅದನ್ನ ನೀರಿನಲ್ಲಿ ಹಾಕೊಂಡು ಸ್ನಾನ ಮಾಡೋದ್ರಿಂದ ಈ ಎಲ್ಲ ಸಮಸ್ಯೆಗಳು ಸಹ ನಿವಾರಣೆ ಆಗುತ್ತೆ. ಬೇಡವಾದ ನೆಗೆಟಿವ್ ಎನರ್ಜಿಗಳಿರ್ಬೋದು, ದೃಷ್ಟಿ ದೋಷಗಳಿರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಬೇರೆ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಸಹ ಈ ಪಟಿಕವನ್ನ ನೀರಿನಲ್ಲಿ ಹಾಕೊಂಡು ಸ್ನಾನ ಮಾಡೋದ್ರಿಂದ ಎಲ್ಲಾ ರೀತಿಯ ಸಮಸ್ಯೆಗಳು ನಿವಾರಣೆ ಆಗ್ಬಿಡುತ್ತೆ. ಇಷ್ಟು ಸುಲಭವಾದ ವಿಚಾರವನ್ನ ಹೇಳಿದಾಗ, ಮನೆಯಲ್ಲೇ ಈ ಪರಿಹಾರವನ್ನ ಮಾಡ್ಕೊಂಡಾಗ ಒಂದಷ್ಟು ದಿನಗಳು ಮಾಡ್ತಾ ಹೋಗಿ ಖಂಡಿತವಾಗ್ಲೂ ಆರೋಗ್ಯ ಅನ್ನೋದು ವೃದ್ಧಿ ಆಗುತ್ತೆ, ಎಲ್ಲಾ ಸಮಸ್ಯೆಗಳು ದೂರ ಆಗುತ್ತೆ, ಒಂದು ಅದೃಷ್ಟ ಅನ್ನೋದು ಹುಡ್ಕೊಂಡು ಬರ್ತಾ ಇರುತ್ತೆ. ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲೇ ನಷ್ಟವನ್ನ ದೂರ ಮಾಡ್ಕೊಂಡು ಲಾಭವನ್ನ ಪಡಿತಕ್ಕಂಥದ್ದು, ಅದೃಷ್ಟವನ್ನ ತರ್ಕೊಳ್ತಕ್ಕಂಥದ್ದು ಇದು ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳಾಗಿರುತ್ತೆ. ಪ್ರತಿಯೊಬ್ರು ಸಹ ಇಂಥದ್ದನ್ನ ಮಾಡ್ಕೊಂಡು ಸುಖವಾಗಿ, ಸಂತೋಷವಾಗಿ, ಆರೋಗ್ಯವಾಗಿರ್ಲಿ ಅನ್ನೋ ಉದ್ದೇಶದಿಂದ ಇದನ್ನೆಲ್ಲ ಹೇಳ್ತಕ್ಕಂಥದ್ದು. ಇಂತಹ ಸುಲಭ ಪರಿಹಾರಗಳನ್ನ ಮಾಡ್ಕೊಂಡು ನೋಡಿ, ನಿಮಗೆ ವ್ಯತ್ಯಾಸಗಳು ಗೊತ್ತಾಗುತ್ತೆ, ಆಗ್ಬೇಕಾಗಿರೋ ಕೆಲಸಗಳೆಲ್ಲವೂ ಸಹ ಆಗುತ್ತೆ.